ನಮಸ್ಕಾರ ವೀಕ್ಷಕರೇ, ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ಸಾಮಾನ್ಯವಾಗಿ ರಾಶಿಗಳ ಬಗ್ಗೆ ಹಲವು ವಿಷಯಗಳನ್ನು ಕೇಳಿರುತ್ತೇವೆ. ಆದರೆ ಅವುಗಳಲ್ಲಿ ಕೆಲವು ಸತ್ಯವಲ್ಲ, ಬರೀ ತಪ್ಪು ಕಲ್ಪನೆಗಳಿರುತ್ತವೆ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಜ್ಯೋತಿಷ್ಯದ ಏಳನೇ ರಾಶಿ ಅಂದರೆ ತುಲಾರಾಶಿ ಇವರ ಬಗ್ಗೆ ಜನರು ಸಾಮಾನ್ಯವಾಗಿ ನಂಬಿರುವ ತಪ್ಪು ಕಲ್ಪನೆಗಳು ಯಾವುವು ಮತ್ತು ಅದರ ಹಿಂದಿರುವ ನಿಜವಾದ ಸತ್ಯ ಏನು ಅಂತ ತಿಳ್ಕೊಳ್ಳೋಣ. ತುಲಾರಾಶಿಯವರ ಬಗ್ಗೆ ನೀವು ಅಂದುಕೊಂಡಿದ್ದಕ್ಕೂ ನಿಜವಾದ ಅವರ ಸ್ವಭಾವಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ ತಿಳಿದುಕೊಳ್ಳುವ ಕುತೂಹಲ ನಿಮಗಿದ್ದರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆ ಅಂದರೆ ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೆಯಾಗಿ ತುಲಾರಾಶಿಯವರ ಬಗ್ಗೆ ಒಂದು ಸಣ್ಣ ಪರಿಚಯ. ತುಲಾ ಅಂದರೆ ತೂಕ ಅಥವಾ ಸಮತೋಲನ ಅಂತ. ಹಾಗಾಗಿ ತುಲಾರಾಶಿಯವರನ್ನು ನಿರ್ಧಾರ ತೆಗೆದುಕೊಳ್ಳಲು ಕಷ್ಟಪಡುವವರು, ಎಲ್ಲರಿಗೂ ಇಷ್ಟವಾಗಬೇಕು ಅಂತ ಯೋಚಿಸುವವರು ಅಂತ ತುಂಬ ಜನ ಅಂದುಕೊಂಡಿರುತ್ತಾರೆ. ಇವರು ತುಂಬ ಶಾಂತ, ನ್ಯಾಯವಂತರು ಮತ್ತು ಎಲ್ಲರ ಜೊತೆ ಚೆನ್ನಾಗಿ ಬೆರೆಯುವವರು. ಆದರೆ ಅವರ ಈ ಗುಣಗಳ ಬಗ್ಗೆ ಕೆಲವೊಮ್ಮೆ ತಪ್ಪು ಅರ್ಥ ಮಾಡಿಕೊಳ್ಳಲಾಗುತ್ತದೆ. ಈಗ ತುಲಾರಾಶಿಯವರ ಬಗ್ಗೆ ಇರುವ ಕೆಲವು ದೊಡ್ಡ ತಪ್ಪು ಕಲ್ಪನೆಗಳು ಮತ್ತು ಅದರ ಹಿಂದಿರುವ ನಿಜವಾದ ಸತ್ಯ ಏನು ಅಂತ ತಿಳ್ಕೊಳ್ಳೋಣ. ಮೊದಲನೆಯ ತಪ್ಪು ಕಲ್ಪನೆ, ತುಲಾರಾಶಿಯವರು ನಿರ್ಧಾರ ತೆಗೆದುಕೊಳ್ಳಲು ಅತಿಯಾಗಿ ಕಷ್ಟಪಡುತ್ತಾರೆ ಅಂತ ಅಂದ್ಕೋತಾರೆ. ತುಂಬ ತುಲಾರಾಶಿಯವರು ಸಣ್ಣ ವಿಷಯಕ್ಕೂ ನಿರ್ಧಾರ ತೆಗೆದುಕೊಳ್ಳಲು ಗಂಟೆಗಟ್ಟಲೆ ಯೋಚಿಸುತ್ತಾರೆ, ಯಾವಾಗಲೂ ಗೊಂದಲದಲ್ಲಿರುತ್ತಾರೆ ಅಂತ ಕೆಲವು ಜನಗಳು ಅಂದುಕೊಂಡಿರುತ್ತಾರೆ. ಆದರೆ ನಿಜವಾದ ಸತ್ಯ ಏನಂತ ಅಂದರೆ ತುಲಾರಾಶಿಯವರು ನಿರ್ಧಾರ ತೆಗೆದುಕೊಳ್ಳಲು ಸಮಯ ತೆಗೆದುಕೊಳ್ಳುತ್ತಾರೆ ಅನ್ನೋದು ನಿಜ. ಆದರೆ ಇದು ಅವರ ಅಸ್ಥಿರತೆಯಿಂದ ಅಲ್ಲ, ಬದಲಿಗೆ ಅವರ ಸಮತೋಲನ ಮತ್ತು ನ್ಯಾಯವನ್ನು ಬಯಸುತ್ತಾರೆ. ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಅದರ ಎಲ್ಲ ಒಳ್ಳೆಯ ಮತ್ತು ಕೆಟ್ಟ ಅಂಶಗಳನ್ನು ತೂಗಿ ನೋಡುತ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಬೇಕು, ನ್ಯಾಯ ಸಿಗಬೇಕು ಅಂತ ಯೋಚಿಸುತ್ತಾರೆ. ಹಾಗಾಗಿ ಅವರಿಗೆ ಸರಿಯಾದ ನಿರ್ಧಾರ ಯಾವುದು ಅಂತ ಗೊಂದಲಕ್ಕೆ ಒಳಗಾಗುತ್ತಾರೆ. ಇದು ಅವರ ಸೂಕ್ಷ್ಮತೆ ಮತ್ತು ನ್ಯಾಯದ ಕಡೆಗಿನ ಬದ್ಧತೆಯಿಂದ ಬರುತ್ತೆ. ಎರಡನೆಯ ತಪ್ಪು ಕಲ್ಪನೆ ಏನಂತ ಅಂದರೆ, ಇವರು ಜಗಳ ಬೇಡ ಅಂತ ಯಾವಾಗಲೂ ಎಲ್ಲರ ಮಾತಿಗೆ ತಲೆಬಾಗುತ್ತಾರೆ ಮತ್ತು ಅಭಿಪ್ರಾಯವನ್ನು ಹೇಳುವುದಿಲ್ಲ ಅಂತ ಕೆಲವು ಜನರು ಅಂದುಕೊಳ್ಳುತ್ತಾರೆ. ಆದರೆ ನಿಜವಾದ ಸತ್ಯಾಂಶ ಏನಂತ ಅಂದರೆ, ತುಲಾರಾಶಿಯವರು ಶಾಂತಿ ಪ್ರಿಯರು ಮತ್ತು ಜಗಳಗಳಿಂದ ದೂರವಿರಲು ಬಯಸುತ್ತಾರೆ ಅನ್ನೋದು ನಿಜ.
ಆದರೆ ಇದು ಅವರ ತಮ್ಮ ಅಭಿಪ್ರಾಯವನ್ನು ಹೊಂದಿಲ್ಲ ಅಂತ ಅಲ್ಲ. ಅವರ ಸಂಬಂಧಗಳಲ್ಲಿ ಸಾಮರಸ್ಯವನ್ನು ಕಾಪಾಡಿಕೊಳ್ಳಲು ಹೆಚ್ಚು ಆದ್ಯತೆ ನೀಡುತ್ತಾರೆ. ಹಾಗಾಗಿ ಕೆಲವೊಮ್ಮೆ ತಮ್ಮ ಅಭಿಪ್ರಾಯವನ್ನು ನೇರವಾಗಿ ಹೇಳದೆ ಬೇರೆ ರೀತಿಯಲ್ಲಿ ವ್ಯಕ್ತಪಡಿಸುತ್ತಾರೆ. ಆದರೆ ನ್ಯಾಯಕ್ಕೆ ಧಕ್ಕೆ ಬಂದಾಗ ಅಥವಾ ಅನ್ಯಾಯ ಕಂಡಾಗ ಅವರು ಖಂಡಿತ ಧ್ವನಿ ಎತ್ತುತ್ತಾರೆ. ಅವರು ಒಳ್ಳೆಯ ರಾಜತಾಂತ್ರಿಕರು ಅಥವಾ ಡಿಪ್ಲೊಮ್ಯಾಟ್ಸ್ ಅಂತ ಕರಿಬಹುದು. ವಿಷಯಗಳನ್ನು ಶಾಂತಿಯುತವಾಗಿ ನಿಭಾಯಿಸಲು ಪ್ರಯತ್ನಿಸುತ್ತಾರೆ. ಮೂರನೆಯ ತಪ್ಪು ಕಲ್ಪನೆ ಏನಂತ ಅಂದರೆ, ಇವರು ತುಂಬ ಸಾಮಾಜಿಕರು, ಎಲ್ಲರ ಜೊತೆ ನಗುತ್ತಾ ಇರುತ್ತಾರೆ. ಆದರೆ ಇವರಿಗೆ ಆಳವಾದ ಪ್ರೀತಿ ಅಥವಾ ಬದ್ಧತೆ ಇಲ್ಲ ಅಂತ ಅನ್ಕೋತಾರೆ. ನಿಜವಾದ ಸತ್ಯಾಂಶ ಏನಂತ ಅಂದರೆ, ತುಲಾರಾಶಿಯವರು ಹೊರಗಿನಿಂದ ತುಂಬ ಸ್ನೇಹಮಯಿ ಮತ್ತು ಹಗುರವಾಗಿ ಕಾಣಿಸಬಹುದು. ಆದರೆ ಅವರು ಸಂಬಂಧಗಳಿಗೆ ತುಂಬ ಮಹತ್ವ ನೀಡುತ್ತಾರೆ. ಅವರಿಗೆ ಒಂಟಿಯಾಗಿರುವುದು ಇಷ್ಟವಿಲ್ಲ. ಅವರು ಪ್ರೀತಿ, ಸ್ನೇಹ ಮತ್ತು ದಾಂಪತ್ಯದಲ್ಲಿ ಆಳವಾದ ಬಾಂಧವ್ಯವನ್ನು ಬಯಸುತ್ತಾರೆ. ಅವರು ತಮ್ಮ ಪ್ರೀತಿಪಾತ್ರರಿಗೆ ತುಂಬ ನಿಷ್ಠಾವಂತರಾಗಿರುತ್ತಾರೆ. ಅವರಿಗೆ ಶಾಂತಿಯುತ ಸುಂದರ ಜೀವನವನ್ನು ನಡೆಸಲು ಇಷ್ಟಪಡುತ್ತಾರೆ. ಅವರು ಸೌಂದರ್ಯ ಮತ್ತು ಸಾಮರಸ್ಯವನ್ನು ಜೀವನದ ಎಲ್ಲ ಹಂತಗಳಲ್ಲೂ ಬಯಸುತ್ತಾರೆ. ತುಲಾರಾಶಿಯವರೇ, ನಿಮ್ಮ ನಿಜವಾದ ಶಕ್ತಿಗಳು ಯಾವುದು ಗೊತ್ತಾ? ನೀವು ಉತ್ತಮ ಸಂವಹನಕಾರರು. ನೀವು ಎಲ್ಲರ ಜೊತೆ ಸುಲಭವಾಗಿ ಮಾತನಾಡುತ್ತೀರಿ ಮತ್ತು ಉತ್ತಮ ಸಂಬಂಧಗಳನ್ನು ಬೆಳೆಸುತ್ತೀರಿ. ಹಾಗೂ ನೀವು ನ್ಯಾಯವಂತರು. ನೀವು ಯಾವಾಗಲೂ ನ್ಯಾಯದ ಪರವಾಗಿ ನಿಲ್ಲುತ್ತೀರಿ ಮತ್ತು ಸಮತೋಲನವನ್ನು ಕಾಪಾಡುತ್ತೀರಿ. ನಿಮಗೆ ಸೌಂದರ್ಯ ಪ್ರಜ್ಞೆ ಜಾಸ್ತಿ. ನೀವು ಅಂದವನ್ನು, ಕಲೆ ಮತ್ತು ಸೌಂದರ್ಯವನ್ನು ತುಂಬ ಇಷ್ಟಪಡುತ್ತೀರಿ. ಇದು ನಿಮ್ಮ ಜೀವನವನ್ನು ಇನ್ನಷ್ಟು ಸುಂದರವಾಗಿಸುತ್ತೆ. ಹಾಗೂ ನೀವು ರಾಜತಾಂತ್ರಿಕರು. ನೀವು ಜಗಳವನ್ನು ಶಾಂತಿಯುತವಾಗಿ ಬಗೆಹರಿಸುವ ಸಾಮರ್ಥ್ಯ ಹೊಂದಿದ್ದೀರಿ ಹಾಗೂ ಸಹಕಾರ ಮನೋಭಾವ ನಿಮ್ಮಲ್ಲಿ ಜಾಸ್ತಿಯಾಗಿದೆ. ನೀವು ಬೇರೆಯವರ ಜೊತೆ ಸೇರಿ ಕೆಲಸ ಮಾಡಲು ಇಷ್ಟಪಡುತ್ತೀರಿ ಮತ್ತು ಉತ್ತಮ ತಂಡದ ಸದಸ್ಯರಾಗಿರುತ್ತೀರಿ. ತುಲಾರಾಶಿಯವರೇ, ನಿಮ್ಮ ಈ ಅದ್ಭುತ ಗುಣಗಳನ್ನು ಇನ್ನಷ್ಟು ಚೆನ್ನಾಗಿ ಬಳಸಿಕೊಳ್ಳಲು ಕೆಲವು ಸಲಹೆಗಳು ಇಲ್ಲಿವೆ. ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಚಿಕ್ಕ ಮತ್ತು ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಅತಿಯಾಗಿ ಯೋಚಿಸುವುದನ್ನು ಕಡಿಮೆ ಮಾಡಿ. ನಿಮ್ಮ ಮೊದಲ ನಿರ್ಧಾರವೇ ಸರಿಯಾಗಿರಬಹುದು. ನೇರವಾಗಿ ಮಾತನಾಡಿ. ಜಗಳ ಬೇಡ ಅಂತ ಹೇಳಬೇಕಾದ ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಡಿ. ನೇರವಾಗಿ ಮತ್ತು ಶಾಂತವಾಗಿ ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ. ನಿಮ್ಮ ಇಷ್ಟಕ್ಕೆ ಬೆಲೆ ಕೊಡಿ. ಎಲ್ಲರಿಗೂ ಇಷ್ಟವಾಗಬೇಕು ಅಂತ ನೀವು ಆಸೆಗಳನ್ನು ತ್ಯಾಗ ಮಾಡಬೇಡಿ. ನಿಮ್ಮ ಇಷ್ಟಗಳಿಗೂ ಬೆಲೆ ಕೊಡಿ. ಸಮತೋಲನ. ನಿಮ್ಮ ಸಾಮಾಜಿಕ ಜೀವನ ಮತ್ತು ವೈಯಕ್ತಿಕ ಜೀವನದ ನಡುವೆ ಸಮತೋಲನ ಕಾಪಾಡಿಕೊಳ್ಳಿ.
ನೋಡಿದ್ರಲ್ಲ ತುಲಾರಾಶಿಯವರ ಬಗ್ಗೆ ಇರುವ ತಪ್ಪು ಕಲ್ಪನೆಗಳು ಮತ್ತು ಅದರ ಹಿಂದಿರುವ ನಿಜವಾದ ಸತ್ಯಾಂಶ ಏನು ಅಂತ. ತುಲಾರಾಶಿಯವರು ನಿಜವಾಗಿಯೂ ತುಂಬ ನ್ಯಾಯವಂತರು, ಶಾಂತಿಯುತವರು ಮತ್ತು ಸಂಬಂಧಗಳಿಗೆ ಮಹತ್ವ ನೀಡುವ ವ್ಯಕ್ತಿಗಳು. ಅವರ ಈ ಗುಣಗಳನ್ನು ಅರ್ಥ ಮಾಡಿಕೊಂಡರೆ ಅವರ ಜೊತೆಗಿನ ಸಂಬಂಧಗಳು ಇನ್ನಷ್ಟು ಸುಂದರವಾಗಿಸುತ್ತೆ. ಈ video ನಿಮಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಹೊಸ ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.